ಹಾಯ್ ಹಲೋ ಸ್ನೇಹಿತರೆ, ನಮಸ್ತೆ. ನಾನು ಶ್ರೀಕಾಂತ್. ಇವತ್ತು ಒಂದು ಹೊಸ ವಿಡಿಯೋ, ಒಂಥರ ಕ್ರೇಜಿ ಅನ್ಬೋದು. ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ನಾನು ಎರಡು display ಇದರಲ್ಲಿ ಇಟ್ಕೊಂಡಿದ್ದೀನಿ. ಈ ಡಿಸ್ಪ್ಲೇಗಳು ಏನಪ್ಪಾ ಅಂದ್ರೆ ಎರಡು ಮೊಬೈಲ್ ಫೋನ್ನ ಸ್ಕ್ರೀನ್ಗಳಿವು, ಓಕೆನಾ? ಒಂದು L C D display, ಈ ವೈ ಈಗ ಏನು ಸ್ಟೀಲ್ ಕಲರ್ ಕಾಣುತ್ತಲ್ಲ, ಈ ಸ್ಟೀಲ್ ಕಲರ್ ಕಾಣುವಂಥದ್ದು ಎಲ್ ಸಿ ಡಿ display. ಹಾಗೂ ಇಲ್ಲಿ ಆ ಬ್ರೌನ್ ಬ್ಲೂ ಕಲರ್ ಏನು ಈ ತರ ಕಾಣುತ್ತಲ್ಲ, ಬ್ರೌನ್ ಕಾಣುತ್ತಲ್ಲ, ಇದು AMOLED AMOLED display. ಈ ಎರಡು ಡಿಸ್ಪ್ಲೇಗಳಲ್ಲಿ ಒಳಗಡೆ ಏನೇನಿದೆ, ಯಾವ ರೀತಿಯಾಗಿದೆ, ಏನೇನಿದೆ ಒಳಗಡೆ ಅಂತ ಹೇಳಿ ಫಸ್ಟ್ ನೋಡ್ಬೇಕನ್ನೋದು ನನ್ಗೊಂದು ಕುತೂಹಲ. ಹಾಗೂ ಅದ್ರ ಜೊತೆಗೆ ನಿಮಗೆ ತೋರಿಸ್ಬೇಕು, ಪ್ರತಿಯೊಬ್ಬರ ಮೊಬೈಲಲ್ಲೂ display ಅಲ್ಲಿ ಒಳಗೆ ಏನೇನು ಇರುತ್ತೆ ಅಂತ ಹೇಳಿ ನೋಡ್ಬೇಕು, ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಮೇನ್ ಸ್ನೇಹಿತರೆ. ಈ ಡಿಸ್ಪ್ಲೇಗಳನ್ನ ಒಂದೊಂದಾಗಿ ಓಪನ್ ಮಾಡೋಣ. ಆಲ್ರೆಡಿ ಎರಡು ಏನಿದೆ ಅಲ್ಲ ಡ್ಯಾಮೇಜ್ ಆಗಿರುವಂತದ್ದು, ಎರಡು ನೋಡಿದ್ರಲ್ಲ ಡ್ಯಾಮೇಜ್ ಆಗಿದೆ, ಓಕೆನಾ? ಎರಡು ಡ್ಯಾಮೇಜ್ ನೋಡಿ, ಒಂದು ಈ ಸೈಡು, ಒಂದು ಈ ಸೈಡು, ಇದೊಂದು ಫುಲ್ ಡ್ಯಾಮೇಜ್ ಆಗಿದೆ. ಇದು L C D display fully damage ಆಗಿದೆ. AMOLED display perfect ಇದೆ, ಆದ್ರೆ ಎಡ್ಜು ಹೋಗಿದೆ, ಓಕೆನಾ? ಇವೆರಡು ಡಿಸ್ಪ್ಲೇಗಳನ್ನ ನಾವೀಗ ಓಪನ್ ಮಾಡಿ ನೋಡುವಂಥದ್ದು, ಓಕೆನಾ? ಓಪನ್ ಮಾಡಿ ನೋಡೋಣ ಹೇಗೆ ಇದೆ ಅಂತೇಳಿ ಗೊತ್ತಾಗುತ್ತೆ ಇವಾಗ, ಓಕೆನಾ? ಬನ್ನಿ ನೋಡೋಣ. ನೋಡೋಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಈ mistersiri ಚಾನಲ್ಗೆ ಬಂದಿದ್ದೆ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾಕೆಂದ್ರೆ ನೆಕ್ಸ್ಟ್ ಬರೋ ವಿಡಿಯೋ ನಿಮಗೇನೆ ಬೇಗ ನೋಟಿಫಿಕೇಶನ್ ಬರುತ್ತೆ. ನನ್ನ ಎಲ್ಲ ವಿಡಿಯೋಗಳನ್ನು ನೀವೇ ಬೇಗ ನೋಡ್ಬೋದು ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ಶೇರ್ ಮಾಡಿ, ಹಾಗೂ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಬೋದು, ಓಕೆನಾ? ಶುರು ಮಾಡೋಣ ಬನ್ನಿ. ಹಾ ನೋಡಿ ಸ್ನೇಹಿತರೆ, ಫಸ್ಟ್ ನಾವೀಗ ಆ ಎಲ್ ಸಿ ಡಿ display, ಈ S L C D display ಅನ್ನ ಫಸ್ಟ್ ನಾವೀಗ ಓಪನ್ ಮಾಡಿ ನೋಡೋಣ, ಓಕೆನಾ? AMOLED ಅನ್ನ ಸೈಡಿಗೆ ಇಟ್ಟಿರ್ತೀನಿ. ಎಲ್ ಸಿ ಡಿ ಫಸ್ಟ್ ನೋಡಿ, ಈಗ ಮೇಲ್ಭಾಗದಲ್ಲಿ ಏನಿದೆ ಅಲ್ಲ, ಇದ್ರ ಮೇಲೆ ಒಂದ್ ಭಾಗ ಏನಿದೆ ಅಲ್ಲ, ಈ ಭಾಗದಲ್ಲಿ ಇದ್ರ ಮೇಲೆ ಏನು ಟೆಂಪರ್ಡ್ ಗ್ಲಾಸ್ ಏನು ಇಲ್ಲ, ಓಕೆನಾ? ಇದು ಮೇಲ್ಗಡೆದು ಗಾರ್ಡೆ ಇದೆ, ಓಕೆನಾ? ಫಸ್ಟ್ ಓಪನ್ ಮಾಡೋಣ. ನೋಡಿ, ಇದು ಸ್ಟ್ರಿಪ್, ಇದು ನಮ್ಮ ಮದರ್ ಬೋರ್ಡ್ಗೆ ಹಾಗೂ ಆ ಕನೆಕ್ಟ್ ಆಗಿರುತ್ತೆ. ಇಲ್ಲಿಂದ ಮೊಬೈಲ್ಗೆ ಇದಕ್ಕೆ ಕನೆಕ್ಟ್ ಆಗಿರುತ್ತೆ, ಓಕೆನಾ? ಮೊಬೈಲ್ ಏನು ಮದರ್ ಬೋರ್ಡ್ ಇರುತ್ತಲ್ಲ, ಪಿ ಸಿ ಬಿ ಕನೆಕ್ಟ್ ಆಗಿರುತ್ತೆ. ನೋಡೋಣ, ಫಸ್ಟ್ ಓಪನ್ ಮಾಡೋಣ.
ನೋಡಿ, ಈ ರೀತಿ ಓಪನ್ ಮಾಡೋದು, ಓಪನ್ ಮಾಡೋದಾಯ್ತಾ, ಇಷ್ಟಿರುತ್ತೆ. ಇದು ಆ display ಗೆ ಕನೆಕ್ಟ್ ಆಗಿರುತ್ತೆ. ಇವಾಗ ಇದ್ರ ಮೇಲ್ಗಡೆ ಇನ್ನೊಂದು ಬ್ಲ್ಯಾಕ್ ಲೇಯರ್ ಇದೆ ನೋಡೋಣ. ಬ್ಲ್ಯಾಕ್ ಲೇಯರ್ ಕೇಳ್ತಾ ಇದ್ದೀನಿ. ಏನಿಲ್ಲ, ಏನಂದ್ರೆ ಇದು ಅರ್ಥ ಆಗಬಾರ್ದು ಅಥವಾ ಶಾರ್ಟ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಬೋರ್ಡ್ಗೂ ಹಾಗೂ ಆ ಸ್ಟ್ರಿಪ್ಗೂ ಮೆಟಲ್ಗೆ ಏನು ಆ ಶಾರ್ಟ್ ಆಗಬಾರ್ದು ಅಂತ ಈ ರೀತಿ ಕೊಟ್ಟಿರ್ತಾರೆ. ಓಕೆನಾ? ಈ ಎಲ್ ಸಿ ಡಿ display ದಲ್ಲಿ ಎಲ್ ಸಿ ಡಿ ಇರುತ್ತೆ, ಚಿಕ್ಕ ಚಿಕ್ಕ ಒಂದು ಐದು ಆರು ಎಲ್ ಸಿ ಡಿ ಬಲ್ಬ್ಗಳಿರ್ತವೆ. ಆ ಬಲ್ಬ್ ಮೂಲಕನೇ ಇದಕ್ಕೆ ಬೋರ್ಡ್ನ ಲೈಟ್ ಹರಿಯುವಂತದ್ದು. ಓಕೆನಾ? ಇವಾಗ ಮೇಲ್ಭಾಗ ಫಸ್ಟ್ ಓಪನ್ ಮಾಡೋಣ. ಇದ್ರ ಮೇಲೆ ಒಂದು ಮೆಟಲ್ ನೋಡಿ, ಈ ರೀತಿ ಮೆಟಲ್ ಇದೆ. ಓಕೆನಾ? ನೋಡೋಣ ಏನೇನಿದೆ ಗೊತ್ತಿಲ್ಲ. ನೋಡಿ, ಓಪನ್ ಮಾಡಿದ್ದೀನಲ್ಲ, ಇದ್ರೊಳಗೆ ಆಲ್ರೆಡಿ ಎಷ್ಟು ಎರಡು ಒಂದು ಮಿರರ್, ಇದು ಅಲ್ಲಿ ಮೆಟಲ್ ಪೀಸ್. ಓಕೆನಾ? ತಗಡಿಂದು ಮೆಟಲ್ ಇದು, ಮತ್ತೆ ತಗಡಿನ ಪೀಸು ಅದೇ. ಓಕೆ, ಈ ರೀತಿ ಫೋಲ್ಡ್ ಆಗುತ್ತೆ ನೋಡಿ. ಅದೇ ಒಂದ್ ರೀತಿ ಸ್ಟೀಲ್ ತರ ಇದೆ. ಓಕೆನಾ? ನೋಡಿ, ಸ್ಟೀಲ್ ತರ ಇದೆ. ಓಕೆ, ಇದು ಬದಿಗಿಡ್ತೀನಿ. ನೆಕ್ಸ್ಟ್ ಇನ್ನೊಂದು ಪೇಪರ್, ಸೇಮ್ ಮಿರರ್ ಇದ್ದಂಗಿದೆ. ಮಿರರ್ ನಮ್ಮ ಫೇಸ್ ನಮ್ಗೆ ಕಾಣುತ್ತೆ, ಆದ್ರೆ ಆ ಕ್ಲಿಯರ್ ಆಗಿ ಕಾಣಲ್ಲ, ಜೂಮ್ ಆಗಿ ಕಾಣುತ್ತೆ ನೋಡಿ. ಓಕೆನಾ? ಜೂಮ್ ಜೂಮ್ ಆಗಿ ಕಾಣುತ್ತೆ. ಓಕೆನಾ? ಮಿರರ್ ಪೀಸ್ ಇದೆ, ಒಂದು ಮಿರರ್ ತರ ಇದೆ. ಅದ್ರ ಹೆಸರು ಏನಂತ ಗೊತ್ತಿಲ್ಲ, ದಯವಿಟ್ಟು ಯಾರು ಗೊತ್ತಿದ್ರೆ ಕಾಮೆಂಟ್ಸ್ ಅಲ್ಲಿ ತಿಳಿಸಿ. ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ಏನಿದೆ ಇದರಲ್ಲಿ? ಹಾ, ಇನ್ನೊಂದು ಹಾರ್ಡ್ ಪ್ಲಾಸ್ಟಿಕ್ ಪೇಪರ್ ಇದೆ. ಆಕ್ಚುಲಿ ಇದೆ ದಪ್ಪ ಇದೆ, ಇದರಲ್ಲೇ ದಪ್ಪ ಇದೆ ಇರ್ಬೋದು ಅನ್ಸುತ್ತೆ, ನೋಡೋಣ. ಓಕೆ, ಹಾ ತೆಗ್ದಿದ್ದೀನಿ ನೋಡ್ರಿ. ಈ ತರ ದಪ್ಪ ಪ್ಲಾಸ್ಟಿಕ್ ಇದೆ. ಈ ದಪ್ಪ ಪ್ಲಾಸ್ಟಿಕ್ ಇಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ ನೋಡಿ ಎಲ್ ಸಿ ಡಿ ಇದೆ, ಅಂದ್ರೆ ಬಲ್ಬ್ಗಳು, ಎಲ್ ಸಿ ಡಿ ಬಲ್ಬ್ಗಳು ಒಂದ್ ಎರಡ್ ಮೂರ್ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹತ್ತು ಹದಿನೈದು ಎಲ್ ಸಿ ಡಿ ಬಲ್ಬ್ ಇದೆ. ಈ ಬಲ್ಬಿಗೆ ಹಿಂಗ್ ಕನೆಕ್ಟ್ ಇದ್ದಾಗ, ಓಕೆನಾ, ಈ ತರ ಕನೆಕ್ಟ್ ಇದ್ದಾಗ ಆ ಲೈಟ್ ಆ ಇದ್ರ ಮೂಲಕನೇ ಪ್ರವೇಶಿಸುವಂತದ್ದು. ಇದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಲೈಟ್ ಹರಿಯುತ್ತೆ. ಇದ್ರ ಮೂಲಕ ಇಡೀ ಡಿಸ್ಪ್ಲೇನು ಬ್ರೈಟ್ ಆಗಿ ಕಾಣುತ್ತೆ. ಇದಿಲ್ಲ ಅಂತ ಹೇಳಿದ್ರೆ ಯಾವುದೇ ರೀತಿಯ ಬೆಳಕು ಎಲ್ ಸಿ ಡಿ ಬಲ್ಬ್ ಇಂದ ಇಡೀ ಡಿಸ್ಪ್ಲೇಗೆ ಬರಲ್ಲ. ಓಕೆನಾ? ನೆಕ್ಸ್ಟ್ ಇದಾಯ್ತು. ಆಮೇಲೆ ಇನ್ನೊಂದು ವೈಟ್ ಪೇಪರ್, ಇದು ರಿಫ್ಲೆಕ್ಟ್ ಮಾಡುತ್ತೆ. ಆಕ್ಚುಲಿ ಈ ಫೋಟೋ ಸ್ಟುಡಿಯೋದಲ್ಲೆಲ್ಲ ಲೈಟ್ ಬಳಸ್ತಾರೆ ಎಲ್ಲಾ ಕಡೆ ಸ್ಪ್ರೆಡ್ ಆಗ್ಲಿಕ್ಕೆ. ನೋಡಿದ್ರಲ್ಲ, ಸ್ಟುಡಿಯೋದಲ್ಲಿ ಲೈಟ್ ಇರುತ್ತಲ್ಲ, ಸ್ಟುಡಿಯೋ ಲೈಟ್, ಅದ್ರ ಮುಂದ್ಗಡೆ ಪೇಪರ್ ಹಾಕಿರ್ತಾರೆ. ಆ ಪೇಪರ್ ಇದೇ ಪೇಪರ್. ಈ ಪೇಪರ್ ನಿಂದ ಲೈಟು ಎಲ್ಲ ಕಡೆ ಸ್ಮೂತ್ ಆಗಿ, ಅಂದ್ರೆ ಏನಂತಾರೆ ಮಿಲ್ಕಿ ಲೈಟ್ ಅಂತಾರಲ್ಲ, ಹಾಲಿನಂತೆ, ಅಂದ್ರೆ ಕೂಲ್ ಆಗಿರುತ್ತೆ. ಆ ರೀತಿ ಕೂಲ್ ಆಗಿ ಲೈಟ್ ಅನ್ನ ಇದು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡುತ್ತೆ. ಓಕೆನಾ? ಆನಂತರ ಇನ್ನೊಂದು, ಇದೇನು ಗೊತ್ತಿಲ್ಲ, ಇದು ಸಾಧಾರಣ ಮಿರರ್ ತರನೇ ಇದೆ, ಆದ್ರೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ. ಹಿಂಗಿಟ್ಟಾಗ್ಲೂ ಏನು ಕಾಣಲ್ಲ, ಹಿಂಗಿಟ್ರೆ ಸ್ವಲ್ಪ ಒಳಗಡೆ ಕಾಣುತ್ತೆ ನೋಡಿ, ಕಾಣುತ್ತೆ, ಹೊರಗಡೆ ಎಲ್ಲ ಕಾಣುತ್ತೆ. ಆದ್ರೆ ಈ ಕಡೆಯಿಂದ ಇಟ್ಟರೆ ಕಾಣ, ಆದ್ರೆ ಜೂಮ್ ಆಗುತ್ತೆ, ಸಿಕ್ಕಾಪಟ್ಟೆ ಜೂಮ್ ಕಾಣುತ್ತೆ ನೋಡಿ. ಇದೊಂದು ಪೇಪರ್, ಓಕೆನಾ, ಇಟ್ಟಿದ್ದೀನಿ. ನೆಕ್ಸ್ಟ್ ಇದ್ರೊಳಗೆ ಈಗ ಎಲ್ಲ ಮುಗೀತು, ಇಷ್ಟು ಪೇಪರ್ಸ್ ಇದೆ ನೋಡಿದ್ರಲ್ಲ. ಟೋಟಲಿ ಮೂರು ನಾಲ್ಕು ಐದು ಐಟಮ್ನ ಹೊರಗೆ ತೆಗ್ದಿದ್ದೀವಿ. ನೆಕ್ಸ್ಟ್ ಏನಂತ ನೋಡೋಣ. ನೆಕ್ಸ್ಟ್ ನೆಕ್ಸ್ಟ್ ಏನು ಇಲ್ಲ ಇಲ್ಲಿಂದ. ಈಗ ನೆಕ್ಸ್ಟ್ ನೋಡೋಣ. ಆವ್, ಏನಿದೆ ಅಂತ ಗೊತ್ತಾಗ್ತಿಲ್ಲ, ನೋಡೋಣ. ಇನ್ನೊಂದು ಪೇಪರ್ ಇದೆ, ಹಾ ಇನ್ನೊಂದಿದೆ ನೋಡಿ. ಹಾ ಓಕೆನಾ? ಈಗ ಇದ್ರ ಬಗ್ಗೆ ಹೇಳ್ಬಿಡ್ತೀನಿ. ಇದು ಆಕ್ಚುಲಿ ಏನಪ್ಪಾ ಅಂದ್ರೆ, ಇದು ಟೆಂಪರ್ಡ್ ಗ್ಲಾಸ್ ಇದೆ. ಇದ್ರ ಮೇಲೆ ಟೆಂಪರ್ಡ್ ಗ್ಲಾಸ್ ಇದೆ. ನಾವು ಹಾಕಿರುವಂತ ಟೆಂಪರ್ಡ್ ಗ್ಲಾಸ್ ಸೇಫ್ಟಿ ಹೊಡಿಬಾರ್ದು ಅಂತ ಹಾಕ್ತಿವಲ್ಲ, ನೋಡಿ ಇಲ್ಲಿದೆ ನೋಡಿ, ಇದ್ರ ಮೇಲೆ ಗ್ಲಾಸ್ ಇದೆ. ಆಕ್ಚುಲಿ ಎರಡು ಇದೆ, ಒಂದು ಟಚ್ ಇದಕ್ಕೆ ಲಿಂಕ್ ಇದೆ. ಆಕ್ಚುಲಿ ಇಲ್ಲಿ ಕಟ್ ಆಯ್ತು ನೋಡಿ, ಈ ಪ್ಲೇಸ್ ಅಲ್ಲಿ ಕಟ್ ಆಗಿದೆಯಲ್ಲ, ಇದು ಇದು display ಗೆ ಲಿಂಕ್ ಆಗಿರುತ್ತೆ. ಅಂದ್ರೆ display to display to touch ಎಲ್ಲ ಲಿಂಕ್ ಆಗಿರುತ್ತೆ. ಆಕ್ಚುಲಿ ಇದು display ನೋಡ್ರಿ, ಗ್ಲಾಸಿನ display ಇದೆ, ಹೊಡೆಯುತ್ತೆ. ಇದು display display ಟಚ್ ಆಗಿರುತ್ತೆ. ಆಮೇಲೆ ಇದು ಟಚ್ ಅಂದ್ರೆ ನಾವು ಮುಟ್ತಾ ವರ್ಕ್ ಆಗ್ಲಿಕ್ಕೆ ಬೇಕಲ್ಲ, ಆ ರೀತಿ ಟಚ್ ಇದೆ ಇದ್ರ ಮೇಲೆ. ನೆಕ್ಸ್ಟ್ ಬಂದ್ಬಿಟ್ಟು ಇದ್ರ ಮೇಲೆ ಹಾಕಿರೋದು ಟೆಂಪರ್ಡ್ ಗ್ಲಾಸ್. ಇಲ್ಲಿ ಮೇಲ್ಗಡೆ ಏನಿದೆ ಅಲ್ಲ ನೋಡಿ, ಇಲ್ಲಿ ಗ್ಲಾಸ್ ಇದೆ. ಇದ್ರ ನಾವು ಹಾಕಿರೋದು ಎಷ್ಟು ಅಡಿಷನಲ್ ಗ್ಲಾಸ್ ಹಾಕಿರ್ತೀವಲ್ಲ, ಬೇಡ ಕೈಗೆ ಹೊಡೆಯುತ್ತೆ ನೋಡೋಣ. ಇದು ಐತಿ ನೋಡಿ, ಇದು ಗ್ಲಾಸು, ಟೆಂಪರ್ಡ್ ಗ್ಲಾಸ್ ಇದು. ಇದ್ರ ಒಳಗಡೆ ಟಚ್ ಇದೆ, ಇಲ್ಲಿ ಇರೋದು ಟಚ್. ಆಕ್ಚುಲಿ ನಾವು ಇದು ನೋಡಿ, ಇದಕ್ಕೊಂಥರ ಜೆಲ್ ಇದೆ, ಇದ್ರ ಮುಟ್ಟಿದಾಗಲೇ ವರ್ಕ್ ಆಗುತ್ತೆ. ಆಕ್ಚುಲಿ ನಾವು ಟೆಂಪರ್ಡ್ ಗ್ಲಾಸ್ ಹಾಕಲ್ಲ, ಹಾಕ್ತಾ ಇದ್ದಾಗಲೂ ವರ್ಕ್ ಆಗ್ಲಿಕ್ಕೆ ಮೇಲ್ ಸೇಫ್ಟಿ ಗಾರ್ಡ್ ಹಾಕಿರ್ತಾರಲ್ಲ, ಅವ್ರು display ಬರುತ್ತಲ್ಲ ಆಕ್ಚುಲಿ display. ಆಮೇಲೆ ಇದು ಒರಿಜಿನಲ್ ಕಾಣುವಂತದ್ದು, ನಾವು ಪಿಕ್ಚರ್ ನೋಡಿದಾಗ ಕಾಣುವಂತದ್ದು ಇದ್ರಲ್ಲಿ ಇರುತ್ತೆ ನೋಡಿ. ಇದು ಗ್ಲಾಸ್ ಇದೆ, ಓಕೆನಾ. ಇದ್ರ ಮೇಲೂ ಇನ್ನೊಂದು ಇದ್ದಂಗಿದೆ, ನೋಡೋಣ. ಏನು ಬರಲ್ಲ, ಎಲ್ಲ ಪುಡಿ ಪುಡಿ ಹಿಡ್ಕೊಳ್ಳುತ್ತೆ, ಬಿಟ್ಟು ಬರಲ್ಲ, ಓಕೆನಾ. ಇಷ್ಟ ಐಟಮ್ಗಳು ನಮ್ಮ ಮೊಬೈಲ್ನ ಅಂದ್ರೆ ಓಲ್ಡ್ ಇರುವಂತ ಎಲ್ ಸಿ ಡಿ ಡಿಸ್ಪ್ಲೇಗಳು ಏನ್ ಬರ್ತಾವಲ್ಲ ಆ ಎಲ್ಲ ಮೊಬೈಲ್ಗಳಲ್ಲಿ ಈ ರೀತಿಯಾದಂತ ಐಟಮ್ಗಳು ಇಷ್ಟಿರುತ್ತೆ. ನಾವು ಇಷ್ಟಕ್ಕೆ ಎರಡ್ ಸಾವಿರ, ಎರಡೂವರೆ ಸಾವಿರ, ಕಮ್ ಬ್ರ್ಯಾಂಡ್ ಆದ್ರೆ ಮೂರ್ ಸಾವಿರ, ನಾಲ್ಕು ಸಾವಿರ ಕೊಟ್ಟು ನಾವು ರಿಪೇರಿ ಮಾಡಿಸುವಂತದ್ದು, ಓಕೆನಾ. ಇವಾಗ ಇದನ್ನ ಸೈಡಿಗೆ ಇಡ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು AMOLED display, ಓಕೆನಾ. ಇದು AMOLED display. ಇದಕ್ಕೂ ಇದಕ್ಕೂ ಭಾರಿ ವ್ಯತ್ಯಾಸ ಇರುತ್ತೆ. ಇದು ಸಿಕ್ಕಾಪಟ್ಟೆ ತಿನ್ನಾಗಿರುತ್ತೆ. ಇದ್ರಲ್ಲಿ ಯಾವುದೇ ಎಲ್ ಇ ಡಿ ಬಲ್ಬ್ಗಳು ಇರಲ್ಲ. ಓಕೆ, ಇಲ್ಲಿ ನೋಡಿದ್ರಲ್ಲ, ಈ ತರ ಬಲ್ಬ್ ಇದೆಯಲ್ಲ, ಇಲ್ಲಿ ಇಲ್ಲಿ ಸಾಲಲ್ಲಿ ಬಲ್ಬ್ ಕಾಣುತ್ತಲ್ಲ, ಈ ತರ ಬಲ್ಬ್ಗಳು ಇದ್ರಲ್ಲಿ ಇರಲ್ಲ. ಇದ್ರಲ್ಲಿ ಈ ಒಂದು ಇದರ I C ಮೂಲಕನೇ ಇದಕ್ಕೆ ಲೈಟು ಎಲ್ಲ ಕಡೆನೂ ಸ್ಪ್ರೆಡ್ ಆಗುವಂತದ್ದು. I C ಮೂಲಕನೇ ಲೈಟ್ ಸ್ಪ್ರೆಡ್ ಆಗುತ್ತೆ. ಇದು AMOLED display. AMOLED display ಮಾತ್ರನೇ ಇನ್ ಫಿಂಗರ್ display ಏನು ಸೆನ್ಸರ್ ಇರುತ್ತಲ್ಲ, ಇನ್ ಫಿಂಗರ್ ನಾವು ಬೆಳ್ ಮೇಲೆ ಟಚ್ ಮಾಡಿ ಓಪನ್ ಮಾಡ್ತೀವಲ್ಲ display ಲಾಕ್ ಅನ್ನ, ಅದು ಇನ್ಸ್ಪೈರ್ಡ್ ನೋಡಿ ಇಲ್ಲಿದೆ ಅಲ್ಲ, ಓಪನ್ ಇದೆ. ಆಕ್ಚುಲಿ ನಿಮ್ಗೆ ಇಲ್ಲಿ ಕಾಣ್ಬೋದು ನೋಡಿ, ಅಡಿಗಡೆ ಕಾಣ್ಬೋದು, ಕೈ ಮಾಡ್ದಾಗ ಕಾಣುತ್ತಲ್ಲ ನೋಡಿ, ಕಾಣುತ್ತೆ. ಓ ಇಲ್ಲಿದೆ ನೋಡಿ, ಈ ಪ್ಲೇಸ್ ಅಲ್ಲಿ ಇದೆ ಅಲ್ಲ ನೋಡ್ರಿ. ಇದು ಇದು ಇನ್ ಸ್ವಿಂಗರ್ ಸೆನ್ಸರ್ ಅನ್ನ ಇಲ್ಲಿ ಅಳವಡಿಸ್ಕೊಳ್ತಾರೆ. ಇದು AMOLED display ಮಾತ್ರ ಸಾಧ್ಯ, ಬೇರೆ ಮಾಮೂಲಿ ಎಲ್ ಸಿ ಡಿ ಡಿಸ್ಪ್ಲೇಗೆ ಆ ರೀತಿ ಮಾಡ್ಲಿಕ್ಕೆ ಬರಲ್ಲ, ಓಕೆನಾ. ಗ್ಲಾಸ್ ಎಲ್ಲ ಕೈಯಲ್ಲಿ, ಓಕೆ. ಇದನ್ನು ಕೂಡ ನಾವು ಅದೇ ರೀತಿ ಓಪನ್ ಮಾಡೋಣ. ಈಗ ಇದರ ಮೇಲೇನು ಕೂಡ ಯಾವುದೇ ಟೆಂಪರ್ಡ್ ಗ್ಲಾಸ್ ಅನ್ನೋದಿಲ್ಲ, ಓಕೆನಾ. ನೋಡೋಣ, ಇದ್ರ ಮೇಲೆ ಯಾವುದೇ ಗ್ಲಾಸ್ ಅಂದ್ರೆ ನಾವು ಎಷ್ಟೊಂದಲ್ಲಿ ಹಾಕಿರುವಂತ ಗ್ಲಾಸ್ ಇಲ್ಲ. ಇದು ಸ್ಟ್ರಿಪ್ ಮಾಮೂಲಿ ಎಲ್ಲದರಂತೆ ಸ್ಟ್ರಿಪ್ ಇದರಲ್ಲೂ ಕೂಡ ಇರುತ್ತೆ. ಕಟ್ ಆಗೋಯ್ತು ಅಂದ್ರೆ ಬ್ಯಾಕ್ ಸೈಡಿಗೆ ಪರ್ಫೆಕ್ಟ್ ಆಗಿ ಅಂಟಿಸಿರ್ತಾರೆ ನೋಡಿ. ಅಲ್ಲೇನಿತ್ತು ನೋಡಿದ್ವಲ್ಲ ನೋಡಿ, ಇಲ್ಲಿ I C ಇದೆ ನೋಡಿ, ಇಲ್ಲೊಂದು I C attach ಮಾಡಿದ್ದಾರೆ. ಈ ಐ ಸಿಗೆ ಟೋಟಲ್ ಎಲ್ಲ ಕನೆಕ್ಷನ್ ಕಾಣ್ತಾ ಇರೋದು. ಇಲ್ಲಿಂದ ಒಂದು I C ಇದೆ ಇದಕ್ಕೆ, ಓಕೆನಾ. ಓಕೆ, ಓಪನ್ ಮಾಡಿದ್ದೀನಿ ಇಷ್ಟು ನೋಡ್ರಿ. ಇದಕ್ಕೆ ಈ ರೀತಿ ಮ್ಯಾಟ್ ಒಳ್ಳೆ ಸ್ಮೂತ್ ಇದೆ. ಓಲ್ಡ್ ಇದ್ರಲ್ಲಿ ಏನ್ ಮಾಡಿದ್ವಿ ನಾವು, ಬ್ಯಾಕ್ ಸೈಡ್ ಈ ತರ ಪೇಪರ್ ಇತ್ತು ತಾನೇ, ಇಲ್ಲಿ ಅರ್ಥ ಆಗ್ಬಾರ್ದು ಅಂತ ಹೇಳಿ ಇದ್ರ ಮೇಲೆ ಈ ತರ ಇದೆ, ಓಕೆನಾ. ಇದನ್ನ ಓಪನ್ ಮಾಡೋದು ಹೇಗಂತ ನೋಡೋಣ. ಇಲ್ಲಿ display ನೋಡಿ, ಇದರಲ್ಲಿ ಡೈರೆಕ್ಟ್ ಆಗಿ ಡಿಸ್ಪ್ಲೇನೆ ಹೊರಗೆ ಬರುವಂತದ್ದು ಇದೆ.
ನೋಡಿ, ಇಷ್ಟೇನೆ. ಇದರಲ್ಲಿ ಜಾಸ್ತಿ ಏನು ಐಟಮ್ಸ್ಗಳಿಲ್ಲ. ಡೈರೆಕ್ಟ್ display, display ಹಿಂದ್ಗಡೆ ಒಂದು ಮಿರರ್. ಇಲ್ಲೇ ಅಲ್ಲೇನಿತ್ತು ಜಾಸ್ತಿ ಮಿರರ್ಗಳು, ಪೇಪರ್ಸ್ಗಳು ಈ ತರದೇ ಇಷ್ಟೆಲ್ಲ ಇತ್ತು. ಆದ್ರೆ ಇಷ್ಟು ಆಪ್ಷನ್ ಇಲ್ಲ. ಆದ್ರೆ AMOLED display ಅಲ್ಲಿ ಏನೂ ಇಲ್ಲ.
ಎರಡೇ ಪೇಪರ್ಸ್ ಇದೆ ಬ್ಯಾಕ್ ಸೈಡ್. ಒಂದು ಇದರೊಳಗೆ ಎರಡು ಇದೆ, ಒಂದು ಈ ತರ ಸ್ಮೂತ್ ಇದೆ, ಇನ್ನೊಂದು ಗ್ಲಾಸ್ display ಟೈಪ್ ಪೇಪರ್ ಇದೆ ಅಷ್ಟೇ, ಬಿಟ್ರೆ ಏನಿಲ್ಲ. ಈಗ ನೋಡಿ ಕಾಣುತ್ತೆ, ಇಷ್ಟೇನೆ ಇರೋದು. ಇದರ ಮೂಲಕ ಸೆನ್ಸರ್ ಹರಿಯುತ್ತೆ. display ಬೋರ್ಡ್ ಅಲ್ಲಿರುವಂತ ಸೆನ್ಸರ್ display ಮೇಲೆ ಕೆಲಸ ಮಾಡುತ್ತೆ. ನಾವು ಟಚ್ ಮಾಡಿದಾಗ ವರ್ಕ್ ಆಗುತ್ತೆ. ನೋಡಿದ್ವಲ್ಲ, ಇದ್ರೊಳಗೆ ಇಷ್ಟಿದೆ. ಇದ್ರೊಳಗೆ ಮತ್ತೇನಿದೆ ಗೊತ್ತಾಗಲ್ಲ, ನೋಡೋಣ. ಇಲ್ಲ, ಇದರಲ್ಲಿ ಯಾವುದೇ ರೀತಿ ನೋಡಿ ಹೇಳಿದ್ನಲ್ಲ, ಯಾವುದೇ ರೀತಿ ಎಲ್ ಇ ಡಿಗಳಾಗಲಿ ಏನೂ ಇರಲ್ಲ ನೋಡಿ. ಓಕೆನಾ, ಏನೂ ಇಲ್ಲ, ಇಷ್ಟೇನೇ ಇರೋದು. ನೋಡಿ, ಇಲ್ಲೊಂದು I C ಇದೆ, ಇದೆ ಕಟ್ ಆಗುತ್ತೆ, ಕಟ್ ಕಟ್ ಅಂತ ಎಲ್ಲ ಲಾಂಗ್ ಲೆಂತ್ I C ಇದೆ. ಓಕೆನಾ, ಡಿಸ್ಪ್ಲೇದಲ್ಲಿ ಏನು ಇಲ್ಲ. ಇನ್ನೊಂದು ಅಂದರೆ ಮೇನ್ ಡಿಸ್ಪ್ಲೇಗೆ ಅಟ್ಯಾಚ್ ಆಗಿದೆ ಬಿಟ್ಟರೆ ಇದ್ರಲ್ಲಿ ಏನು ತೆಗಿಲಿಕ್ಕೆ ಏನೂ ಇಲ್ಲ. ನೋಡೋಣ. ಓಕೆ ನೋಡಿ, ಸಖತ್ ಹಾರ್ಡ್ ಇದೆ. ಓಕೆನಾ, ನೋಡೋಣ. ಇಲ್ಲ, ಅಂದರೆ ಇದು ಡಿಸ್ ಮೇಲ್ಗಡೆ ಇರೋ display ನಾವೇನು ಅಂತೀವಲ್ಲ, ಟಚ್ ಮಾ ನಾವೇನು ಟಚ್ ವರ್ಕ್ ಮಾಡ್ತೀವಲ್ಲ ಕಂಪ್ನಿ ಬ್ರ್ಯಾಂಡ್ ಬಂದಾಗ ಟೆಂಪರ್ ಹಾಕೋಕ್ಕಿಂತ ಮುಂಚೆ, ಅದಕ್ಕೆ ಇದರ display ಅಂಟ್ಕೊಂಡಿದೆ. ಓಕೆನಾ, ನೋಡಿ ಇಷ್ಟೇ ಇರೋದು ಅಂತೂ. ಆದರೆ ಇದು ಈ ಡಿಸ್ಪ್ಲೇಗೂ ಇಲ್ಲೇನು ಇದೆಯಲ್ಲ, ಈ ಥರ ಓಪನ್ ಮಾಡಿದ್ವಿ, ಈ ಡಿಸ್ಪ್ಲೇಗೂ ರೇಟ್ ವ್ಯತ್ಯಾಸ ಭಾರಿ ಇದೆ. ಇದಕ್ಕೆ ರೇಟ್ ಕಮ್ಮಿ. ಮುಂಚೆ ಓಲ್ಡ್ ಮುಂಚೆ ಬರ್ತಿತ್ತಲ್ಲ ಹಳೆಯ ಮೊಬೈಲ್ಗಳೆಲ್ಲ ಇತ್ತಲ್ಲ, ಫಸ್ಟ್ ಇತ್ತಲ್ಲ ಆಂಡ್ರಾಯ್ಡು, ಅದರಲ್ಲೆಲ್ಲ ಈ display ಬರ್ತಿತ್ತು, ಎಲ್ ಸಿ ಡಿ display. ಈಗೆಲ್ಲ AMOLED display ಬರುತ್ತೆ. ಇದರಲ್ಲೂ ಈಗ ಇನ್ನೂ ಹೈಯರ್ ಬಂದಿದೆ, ಅಮೋಲೆಡಲ್ಲೂ ಸಿಕ್ಕಾಪಟ್ಟೆ ಹೈಯರ್ ಬಂದಿದೆ. ಅದರಲ್ಲೂ ಕೂಡ ಇಷ್ಟೇ ಇರುತ್ತೆ, ಆದರೆ ಕ್ರಿಸ್ಟಲ್ ಕ್ಲಿಯರ್ ಆಗುತ್ತೆ. ಇದರಲ್ಲಿ ಪಿಕ್ಸೆಲ್ಸ್ಗಳು ಪ್ರತಿ ಲೈಟು ಸ್ಪ್ರೆಡ್ ಆಗುತ್ತೆ. ಎಲ್ಲಿ ಅಂದರೆ ಡಿಸ್ಪ್ಲೇದಲ್ಲಿ, ಅಂದರೆ ಎಷ್ಟು ಯಾವ ಪಿಕ್ಸೆಲ್ಸ್ ಆನ್ ಆಗಬೇಕು ಅದು ಆನ್ ಆಗುತ್ತೆ, ಯಾವ ಪಿಕ್ಸೆಲ್ ಆಫ್ ಆಗಬೇಕು ಅದು ಆಫ್ ಆಗುತ್ತೆ, ಆ ರೀತಿ ಇರುತ್ತೆ ಈ AMOLED ಅಲ್ಲಿ. ಇದ್ರಲ್ಲಿ ಮಾತ್ರ ಹಾಗಿಲ್ಲ, ಎಲ್ಲ ಲೈಟ್ಗಳು ಆನ್ ಆಗುತ್ತೆ, ಆಟೋಮೆಟಿಕ್ಲಿ display ಮೇಲೆ ಕಂಟ್ರೋಲ್ ಮಾಡುತ್ತೆ. ಟಿ ವಿಯಲ್ಲಿ ಏನು ಬ್ಯಾಕ್ ಲೈಟ್ ಇರುತ್ತಲ್ಲ ಅದೇ ಥರ ಇದು ಸ್ನೇಹಿತರೆ. ನೋಡಿದ್ರಲ್ಲ, ಇಷ್ಟು ಐಟಮ್ಗಳನ್ನು ನಿಮ್ಗೆ ಇವತ್ತು ಓಪನ್ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಯೂಟರ್ ಮಾನಿಟರ್ ಓಪನ್ ಮಾಡೋಣ, ಅದರಲ್ಲಿ ಹೇಗಿರುತ್ತೆ, ಅದರಲ್ಲಿ ಏನೇನು ಇರುತ್ತೆ ಕಂಪ್ಯೂಟರ್ ಮಾನಿಟರ್ ಡಿಸ್ಪ್ಲೇದಲ್ಲಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅದ್ರ ಹತ್ರ ಇನ್ನೊಂದು ಹಿಂಟ್ಸ್ ಕೊಡ್ತಾ ಇದ್ದೀನಿ. ವರ್ಲ್ಡ್ ಬಿಗ್ಗೆಸ್ಟ್ ಥಿನ್ನಿ ಟಿವಿ ಆಗಿತ್ತು ಒಂದು ಕಾಲದಲ್ಲಿ. ಅದು ಯಾವ ಟಿವಿ ಅಂತೇಳಿ ನೀವು ಕಾಮೆಂಟ್ಸ್ ಮಾಡಿ. ತಿನ್ನಿ ಟಿವಿ, ಒಂದು ಪೆನ್ಸಿಲ್ ಅನ್ನು ಕೂಡ display ಮೇಲೆ ಇಟ್ಟರೆ ಬಿದೋಗುತ್ತೆ, ಅಷ್ಟು ತಿನ್ನಿ ಆಗಿರುವಂಥ ಟಿವಿಯನ್ನ ಅದರ display ಕೂಡ ಓಪನ್ ಮಾಡಿ ಅದರೊಳಗೆ ಏನಿದೆ ಅನ್ನೋದನ್ನು ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಸದ್ಯದಲ್ಲಿ ಆ ವಿಡಿಯೋ ಕೂಡ ನಿಮ್ಮ ಮುಂದೆ ಬರುತ್ತೆ ಸ್ನೇಹಿತರೆ, ಓಕೆನಾ? ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you, thank you so much.